ನಾನಾಗೋತ್ರೋದ್ಭವಾನಾಂ ನಾನಾರಾಷ್ಟ್ರೋದ್ಭವಾನಾಂ ಸರ್ವೇಷಾಂ ಮಹಾಜನಾನಾಂ ಶ್ರೀಮತ್ತೈ ಕೂಡ್ಬೇಕಲ್ಲ ಯಾರಿಗೆ ಕಾಣೋದಿಲ್ಲ, ಕೂತ್ಕೊಳ್ಳೋಣ. ಪರಮ ಪವಿತ್ರವಾದಂತಹ ಶುಭ ಸಂದರ್ಭದಲ್ಲಿ ಅನೂಚಾನವಾಗಿ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ಶ್ರೀಮಠದ ವಿವಿಧ ದೇವತಾ ಸನ್ನಿಧಾನಗಳು, ಮುಖ್ಯಪ್ರಾಣದೇವರ ಸನ್ನಿಧಾನ, ರಾಘವೇಂದ್ರ ಸ್ವಾಮಿಗಳವರು ಮೊದಲಾದಂತಹ ಮಂತ್ರಾಲಯದಲ್ಲಿರುವ ಎಲ್ಲ ಮೂಲ ವೃಂದಾವನಗಳು, ಅದೇ ರೀತಿಯಾಗಿ ನಮ್ಮ ಪರಂಪರೆಯ ನವವೃಂದಾವನ ಕ್ಷೇತ್ರದಲ್ಲಿರುವಂತಹ ಶ್ರೀ ಪದ್ಮನಾಭ ತೀರ್ಥರು, ಜಯತೀರ್ಥರು, ಕವೀಂದ್ರ ತೀರ್ಥರು, ವಾಗೀಶ ತೀರ್ಥರು, ಶ್ರೀ ಸುಧೀಂದ್ರ ತೀರ್ಥರು ಮತ್ತು ಇತರ ವೃಂದಾವನಗಳು, ವ್ಯಾಸರಾಜರೇ ಮೊದಲಾಗಿರ್ತಕ್ಕಂಥ ಇತರ ವೃಂದಾವನಗಳು, ಅದೇ ರೀತಿಯಾಗಿ ನಮ್ಮ ಶ್ರೀಮಠದ ಪೂರ್ವಿಕ ಗುರುಗಳಾದಂತಹ ಎಲ್ಲ ಯತಿವರೇಣ್ಯರ ಮೂಲ ವೃಂದಾವನ ಸ್ಥಳದಲ್ಲಿ ಮತ್ತು ಶಾಖಾ ವೃಂದಾವನಗಳ ಸ್ಥಳದಲ್ಲಿ, ಅದೇ ರೀತಿಯಾಗಿ ನಮ್ಮ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಂತೆ ನಡೀತಾ ಇರುವಂತಹ ಎಲ್ಲ ಒಂದು ಟ್ರಸ್ಟ್ ಮಠಗಳು, ಕಮಿಟಿ ಮಠಗಳು, ಇತರ ಮಠಗಳು ದೇಶದ ಉದ್ದಗಲಕ್ಕೂ ಕೂಡ ಎಲ್ಲ ಕಡೆಯಲ್ಲಿಯೂ ಇವತ್ತು ಅಕ್ಷಯ ತೃತೀಯ ಪ್ರಯುಕ್ತವಾದ ಗಂಧಲೇಪನದ ಕಾರ್ಯಕ್ರಮವನ್ನ ಶ್ರೀಮಠದ ಸಂಪ್ರದಾಯ ಪದ್ಧತಿಗಳಿಗೆ ಅನುಸರಿಸಿ ನಡೆಸಲಾಗ್ತಾ ಇದೆ. ದೇಶದ ಕ್ಷೇಮಕ್ಕೋಸ್ಕರವಾಗಿ, ಹರಿವಾಯುಗುರುಗಳ ಪ್ರೀತ್ಯರ್ಥವಾಗಿ ವಿಶೇಷವಾಗಿ ಈ ಕಾರ್ಯಕ್ರಮ ಚಂದನೋತ್ಸವವನ್ನು ನಾವು ಇವತ್ತು ನಡೆಸ್ತಾ ಇದ್ದೇವೆ. ಇದಕ್ಕೆ ತನುಮನ ಧನಗಳಿಂದ ಸೇವೆ ಸಲ್ಲಿಸಿರತಕ್ಕಂಥ ಭಕ್ತಾದಿಗಳು, ನಮ್ಮ ಶ್ರೀಮಠದ ಎಲ್ಲ ಸಿಬ್ಬಂದಿಗಳು, ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ಎಲ್ಲ ಮನತನಸ್ಥರು, ಜೊತೆಯಲ್ಲಿ ಮಂತ್ರಾಲಯದ ಗ್ರಾಮಸ್ಥರು, ವಿವಿಧ ಸ್ಥಳಗಳಿಂದ ಆಗಮಿಸಿರತಕ್ಕಂತಹ ವೈದಿಕರು, ವಿದ್ವಾಂಸರು ಮತ್ತು ಈ ಯಾವ ಆನ್ಲೈನ್ ಮೂಲಕವಾಗಿಯೂ ಮತ್ತು ಆಫ್ಲೈನ್ ಮೂಲಕವಾಗಿಯೂ ಕೂಡ ಆರ್ಥಿಕವಾಗಿ ಈ ಸೇವೆಯಲ್ಲಿ ಪಾಲ್ಗೊಂಡಂತಹ ಸೇವಾಕರ್ತೃಗಳು, ಇದಕ್ಕೆ ವ್ಯವಸ್ಥೆ ಮಾಡುವಂತಹ ಎಲ್ಲ ಸಿಬ್ಬಂದಿಗಳು, ಎಲ್ಲರಿಗೂ ಕೂಡ ಹರಿವಾಯು ಗುರುಗಳ ವಿಶೇಷವಾದ ಅನುಗ್ರಹವಾಗಲಿ, ಎಲ್ಲ ಕಷ್ಟ ಕಾರ್ಪಣ್ಯಗಳು ಪರಿಹಾರವಾಗಲಿ, ಸಕಾಲದಲ್ಲಿ ಮಳೆ ಬೆಳೆಗಳಾಗಲಿ ಮತ್ತು ಈ ಯಾವ ಸೂರ್ಯನ ತಾಪದಿಂದ ಏನು ಸಮಸ್ತ ಪ್ರಾಣಿ ಸಂಕುಲ ಬಳಲುತ್ತಾ ಇದೆ, ಇದಕ್ಕೆಲ್ಲದಕ್ಕೂ ಕೂಡ ವಿಶೇಷವಾದ ತಂಪು ಉಂಟಾಗಲಿ ಮತ್ತು ಅವರವರ ಬೇಡಿಕೆಗಳನ್ನು ಹರಿವಾಯು ಗುರುಗಳು ಪೂರ್ಣ ಮಾಡಿ ಎಲ್ಲರಿಗೂ ಜ್ಞಾನಭಕ್ತಿ ಆಯುರಾರೋಗ್ಯಗಳನ್ನು ನೀಡಿ ವಾಯುದೇವರ ಮೂಲಕವಾಗಿ ಭಗವಂತನ ವಿಶೇಷ ಅನುಗ್ರಹವಾಗುವಂತಾಗಲಿ ಅಂತ ನಾವು ಪ್ರಾರ್ಥಿಸ್ತಾ ಎಲ್ಲರಿಗೂ.